ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಇಪ್ಪತ್ತೊಂಬತ್ತು. ಶಿವಾಜಿಯ ಆವೇದನೆ, ಪರ್ಲಿಕೋಟೆಯಲ್ಲಿ ನಿವಾಸಕ್ಕಾಗಿ ಪ್ರಾರ್ಥನೆ, ಪರಳಿಗೆ ಹೋಗಲು ಒಪ್ಪಿಗೆ, ಸಜ್ಜನಗಡ ನಾಮಕರಣ, ಗಂಗಾಭಟ್, ಕಲ್ಯಾಣನ ಗುರುನಿಷ್ಠೆ, ದಾಸಬೋಧೆಯ ಪಾರಾಯಣ. ವಿದ್ಯಾಸಾಗರನೇ, ಕಳಂಬ ಗ್ರಾಮದ ಹತ್ತಿರ ಒಂದು ಕಾಡಿದೆ. ಅಲ್ಲಿ ಬೆಟ್ಟಗುಡ್ಡಗಳು, ಗುಹೆಗಳೂ ಇವೆ. ಶ್ರೀ ಸಮರ್ಥರು ಅಲ್ಲಿರುವರೆಂದು ತಿಳಿದು ಶಿವಾಜಿಯು ಬಂದರು. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಗುರುಗಳು ವಿಜಯೋಸ್ತು ಎಂದು ಆಶೀರ್ವದಿಸಿ, ಶಿವಾಬಾ, ಏನು ಸಮಾಚಾರ ಎಂದರು. ಶಿವಾಜಿಯವರು, ಗುರುದೇವರೇ, ತಮ್ಮ ಕೃಪೆಗಾಗಿ ಬಂದಿರುವೆ ಎಂದರು. ನೀನು ಶ್ರೀರಾಮನಾಮ ಸ್ಮರಣೆಯನ್ನು ಮಾಡುತ್ತಿರುವೆ. ನಿನ್ನ ಎಲ್ಲ ಆಗುಹೋಗುಗಳನ್ನು ಶ್ರೀರಾಮರೇ ನೋಡಿಕೊಳ್ಳುತ್ತಿರುವಾಗ ಇನ್ನೇನು ಕೊರತೆ ಎಂದರು. ಶಿವಾಜಿಯವರು, ಗುರುಗಳೇ, ಹೌದು, ತಾವು ಹೇಳಿದ ಹಾಗೆ ಎಲ್ಲ ರೀತಿಯಲ್ಲೂ ಗುರುದೇವರ ದಯೆಯಿಂದ ವಿಜಯವು ಸಿದ್ಧಿಸುತ್ತಿದೆ. ಆದರೆ ತಮ್ಮ ದರ್ಶನ ಪಾದಸೇವೆಗಳಿಲ್ಲದೆಯೇ ಜೀವನವು ಕಳೆದು ಹೋದರೆ ಹೇಗೆ ಎಂಬ ಚಿಂತೆಯು ಕಾಡುತ್ತಿದೆ. ಆದುದರಿಂದ ಮಹಾತ್ಮರೇ, ಸದಾ ನನ್ನ ಸಂರಕ್ಷಣೆಯನ್ನು ಮಾಡುತ್ತಿರುವ ನಿಮಗಾಗಿ ಏನನ್ನೂ ಮಾಡಲಿಲ್ಲವಲ್ಲ ಎಂದು ಕೊರಗುತ್ತಿದ್ದೇನೆ. ತಾವು ಹೀಗೆ ಕಾಡುಮೇಡುಗಳಲ್ಲಿ ಅಲೆಯುತ್ತಿದ್ದರೆ ರಾಜಭೋಗಗಳನ್ನು ಅನುಭವಿಸಲು ನಮ್ಮ ಮನಸ್ಸು ಒಪ್ಪುತ್ತಿಲ್ಲ. ಏನೇ ಆಗಲಿ, ಎಲ್ಲ ರೀತಿಯಲ್ಲಿಯೂ ಯೋಗ್ಯವಾದ ಒಂದು ಮಠವನ್ನು ತಮಗಾಗಿ ನಿರ್ಮಿಸುತ್ತೇನೆ. ನಿತ್ಯವೂ ತಮ್ಮ ದರ್ಶನವುಂಟಾದರೆ ಅದೇ ಮಹಾಭಾಗ್ಯ. ಅದಕ್ಕಾಗಿ ಪರಳಿಕೋಟೆಯನ್ನು ಪುನರ್ನಿರ್ಮಾಣಗೊಳಿಸಿ ಸಕಲ ಭದ್ರತೆಗಳನ್ನೂ ಏರ್ಪಡಿಸುತ್ತೇನೆ. ದೊಡ್ಡ ಮನಸ್ಸು ಮಾಡಿ ತಾವು ಅಲ್ಲಿ ವಾಸಿಸಿದರೆ ನಮ್ಮ ಆಸೆಯೂ ಈಡೇರುತ್ತದೆ. ಅದಕ್ಕೆ ತಮ್ಮ ಒಪ್ಪಿಗೆಯು ಬೇಕು ಎಂದು ಬೇಡಿಕೊಳ್ಳುತ್ತಾ ಕಣ್ಣೀರಿಟ್ಟರು. ಪರಳಿಗೆ ಬರಲು ಒಪ್ಪಿಗೆ. ಶಿವಾಜಿಯವರ ಪ್ರಾರ್ಥನೆಗೆ ಸಮರ್ಥರು ಪ್ರಸನ್ನರಾದರು. ಶಿವಾಬಾ, ಶ್ರೀರಾಮರ ಆಜ್ಞೆಯ ಪ್ರಕಾರ ನೀನು ಕ್ಷತ್ರಿಯನಾಗಿರುವುದರಿಂದ ರಾಜ್ಯಪಾಲನೆಯು ನಿನ್ನ ಕರ್ತವ್ಯ. ನೀನು ಅದನ್ನು ಮಾಡುತ್ತಿರುವೆ. ನಾವೂ ಸಹ ರಾಮಾಜ್ಞೆಯನ್ನು ಪಾಲಿಸಲೇಬೇಕು. ಸಂಚರಿಸುವುದು ನಮ್ಮ ಕರ್ತವ್ಯ. ನೀನು ಮಠವನ್ನು ನಿರ್ಮಿಸಿ ಅಲ್ಲೇ ಇರಬೇಕೆಂದು ಬಯಸಿದರೆ ಹೇಗೆ? ಆ ನಿವಾಸವು ಸ್ಥಿರವಾಗಿ ಅಲ್ಲಿಯೇ ಇರುತ್ತದೆ. ನಾವು ರಾಮಾಜ್ಞೆಯಂತೆ ಸಂಚರಿಸುವವರು. ನಿನಗೆ ನಿತ್ಯವೂ ದರ್ಶನವು ಹೇಗಾಗುತ್ತದೆ ಹೇಳು? ಈ ಕೋರಿಕೆಯು ಒಳ್ಳೆಯದಲ್ಲವೇನೋ ಯೋಚಿಸು ಎಂದರು. ಶಿವಾಜಿಯವರು, ಗುರುದೇವರೇ, ಕ್ಷಮಿಸಿ, ತಾವು ಏನಂದರೂ ಚಿಂತೆಯಿಲ್ಲ. ತಮ್ಮ ಸಂಚಾರದ ಮಧ್ಯದಲ್ಲಾದರೂ ಪರಳಿಗೆ ಬಂದರೆ ತಮ್ಮ ದರ್ಶನವಾಗುವುದೆಂದು ನಮ್ಮ ಆಸೆ. ತಮಗೆ ದೂರವಾಗಿ ಜೀವಿಸುವುದು ವ್ಯರ್ಥ. ಅಷ್ಟೇ ಅಲ್ಲದೆ ಗುರುಗಳ ಒಳಿತನ್ನು ನೋಡದ ರಾಜಪದವಿಯೂ ನಿರರ್ಥಕ. ನಮ್ಮ ಆವೇದನೆಯು ತಮಗೆ ತಿಳಿದಿರುವುದೇ ಅಲ್ಲವೇ ಎಂದರು. ಗುರುಗಳು ಸರಿ, ಯಾವುದಕ್ಕಾದರೂ ಸಮಯವು ಬರಬೇಕು. ನೀವು ಕೋಟೆಯ ಕೆಲಸವನ್ನು ಪ್ರಾರಂಭಿಸಿರಿ, ನಂತರ ನೋಡೋಣ ಎಂದರು. ಆ ಒಪ್ಪಿಗೆಯಿಂದ ಶಿವಾಜಿಯವರಿಗೆ ಬಹಳ ಸಂತೋಷವಾಯಿತು. ಕೂಡಲೇ ಕೋಟೆಯ ಕೆಲಸವನ್ನು ಪ್ರಾರಂಭಿಸಿದರು. ಆ ಕೋಟೆಯು ಸತಾರಾಗೆ ಎಂಟು ಮೈಲಿಗಳ ದೂರದಲ್ಲಿದೆ. ಕೆಲಸವು ನಡೆಯುತ್ತಿರುವಾಗ ಗುರುಗಳು ಅಲ್ಲಿ ಪ್ರತ್ಯಕ್ಷರಾದರು. ಎಲ್ಲೆಲ್ಲಿ ಏನೇನನ್ನು ಮಾಡಬೇಕು ಎಂಬುದನ್ನು ಸೂಚಿಸಿದರು. ನೈಋತಿಯಲ್ಲಿ ಹನುಮಂತನನ್ನು ಪ್ರತಿಷ್ಠಿಸಬೇಕು. ಕೋಟೆಯ ಹೆಬ್ಬಾಗಿಲಿನ ಪಕ್ಕದಲ್ಲಿಯೇ ಮಹಿಷಾಸುರ ಮರ್ದಿನಿಯನ್ನು ಪ್ರತಿಷ್ಠಿಸಬೇಕು. ಆಗ್ನೇಯದಲ್ಲಿ ಪಾಕಶಾಲೆ, ವಾಯುವ್ಯದಲ್ಲಿ ಗೋಶಾಲೆ, ಪೂರ್ವದಲ್ಲಿ ಖಾಲಿ ಸ್ಥಳ, ಉತ್ತರದಲ್ಲಿ ಧ್ಯಾನಾಗಾರ. ಹೀಗೆ ಅವರ ಆದೇಶದಂತೆ ಎಲ್ಲವೂ ನಿರ್ಮಾಣವಾಯಿತು. ಗುರುಗಳ ಆಜ್ಞೆಯಂತೆ ದೇಶದಲ್ಲಿನ ಎಲ್ಲ ಸಾಧು ಸಂತರನ್ನು, ಸನ್ಯಾಸಿಗಳನ್ನು, ಪಂಡಿತರನ್ನು ಆಹ್ವಾನಿಸಿದರು. ಅನೇಕ ಪಟ್ಟಣಗಳಿಗೂ ಹಳ್ಳಿಗಳಿಗೂ ಪಂಡಿತ ಸದಸ್ಸು ನಡೆಯುವುದೆಂದು ತಿಳಿಸಿದರು. ಕೆಲವು ಕಡೆ ಡಂಗೂರವನ್ನು ಸಾರಿಸಿದರು. ಅನೇಕ ಮಂದಿ ಮುಸಲ್ಮಾನರಿದ್ದರೂ ಶ್ರೀ ಸಮರ್ಥರ ಸಾಮರ್ಥ್ಯವನ್ನು ತಿಳಿದಿರುವುದರಿಂದ ಅವರು ಯಾವ ತೊಂದರೆಯನ್ನೂ ಮಾಡಲಿಲ್ಲ. ಆ ಆಹ್ವಾನದ ಮೇರೆಗೆ ಸಹಸ್ರಾರು ಜನ ಪಂಡಿತರು, ಸಾಧು ಸತ್ಪುರುಷರು, ಸನ್ಯಾಸಿಗಳೂ ಬಂದು ಸೇರಿದರು. ಸೈನಿಕರು ರಾಜಾಜ್ಞೆಯ ಪ್ರಕಾರ ಆ ಭವನಗಳಿಗೆ ದೀಪಗಳ ಬೆಳಕನ್ನು ತುಂಬಿದರು. ತಳಿರು ತೋರಣಗಳಿಂದ, ನಾನಾ ವಿಧವಾದ ಹೂಗಳಿಂದ ಅಲಂಕರಿಸಿದರು. ಎಲ್ಲ ಏರ್ಪಾಟುಗಳನ್ನೂ ಮಾಡಿಸಿ ಶಿವಾಜಿಯವರು ತೃಪ್ತರಾದರು. ನಿತ್ಯವೂ ಅಲ್ಲಿ ನಡೆಯುವ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳಲು ಕೊಂಡೋಪಂತ್ ಎಂಬುವವರನ್ನು ನಿಯಮಿಸಿದರು. ಆ ಖರ್ಚುಗಳಿಗಾಗಿ ಅಲ್ಲಿನ ಕೆಲವು ಪ್ರದೇಶಗಳಿಂದ ಬರುವ ಆದಾಯವನ್ನು ಮುಡುಪಾಗಿಟ್ಟರು. ಸಜ್ಜನಗಡ ನಾಮಕರಣ. ಕೋಟೆಯ ಸಂರಕ್ಷಣಾಧಿಕಾರಿಯನ್ನಾಗಿ ಜೀಜೋಟಿ ಕಾಟ್ಕರ್ ಎಂಬುವವರನ್ನು ನಿಯಮಿಸಿದರು. ಇವರೇ ಅಲ್ಲದೆ ಅಲ್ಲಿನ ಕಾವಲುಗಾರರು, ಕೆಲಸದವರು, ಪ್ರಜೆಗಳು ಎಲ್ಲರೂ ಶ್ರೀ ಸಮರ್ಥರ ಆಜ್ಞೆಯನ್ನು ಪಾಲಿಸಬೇಕೆಂದು ಆದೇಶಿಸಿದರು. ಗುರುಗಳಿಗೆ ತಾಂಬೂಲವನ್ನು ಹಾಕುವ ಅಭ್ಯಾಸವಿತ್ತು. ಅದಕ್ಕೆ ಹೆಚ್ಚಿನ ಗುಣಮಟ್ಟದ ವಸ್ತುಗಳನ್ನೇ ಒದಗಿಸಬೇಕೆಂದು ಆಜ್ಞಾಪಿಸಿದರು. ಯಾವುದಕ್ಕೂ ಕೊರತೆಯಿರಬಾರದೆಂಬ ನಿಬಂಧನೆಯನ್ನು ಮಾಡಿದರು. ವಿದ್ಯಾಸಾಗರನೇ, ಸದೂರ ಪ್ರಾಂತಗಳಿಂದ ಬಂದಿದ್ದ ಸಾಧು ಸತ್ಪುರುಷರೆಲ್ಲರಿಗೂ ಘನವಾದ ಸ್ವಾಗತ ಸತ್ಕಾರಗಳನ್ನು ಮಾಡಿದರು. ಪಂಡಿತ ಸದಸ್ಸು, ಕೀರ್ತನೆ, ಭಜನೆ, ಪ್ರವಚನ, ದೇಶ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ಚರ್ಚೆ ಇವುಗಳಿಂದ ಕೋಟೆಯು ತುಂಬಿ ತುಳುಕಾಡುತ್ತಿತ್ತು. ಶಿವಾಜಿಯವರನ್ನೇ ಗುರುಗಳು ಅಧ್ಯಕ್ಷರನ್ನಾಗಿ ನಿಯಮಿಸಿದ್ದರು. ಅನೇಕ ಮಂದಿ ದೇಶ ಪ್ರಮುಖರು, ಹಿಂದೂ ಮತ ರಕ್ಷಣೆಗಾಗಿ ಶ್ರಮಿಸುವವರು, ಶ್ರೀ ಸಮರ್ಥರ ಶಿಷ್ಯರು ಎಲ್ಲರೂ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರು. ಪ್ರತಿದಿನ ಒಂದು ಲಕ್ಷ ಊಟ, ಪ್ರತಿಯೊಬ್ಬರಿಗೂ ಒಂದು ರೂಪಾಯಿ ದಕ್ಷಿಣೆಯಾಗಿ ಕೊಡುವಂತೆ ಗುರುವಾಜ್ಞೆಯಾಗಿತ್ತು. ಪಂಡಿತ ಸದಸ್ಸಿನಲ್ಲಿ ವಾಮನಶಾಸ್ತ್ರಿ, ಶ್ರೀರಂಗನಾಥ ಸ್ವಾಮಿ, ಶ್ರೀ ಜಯರಾಮಸ್ವಾಮಿ, ನಿಂಬಾರಾಜ್, ವೇಣುಬಾಯಿ, ಅಕ್ಕಾಬಾಯಿ, ಕಲ್ಯಾಣ್, ಉದ್ಧವ್ ಮೊದಲಾದವರೆಲ್ಲರೂ ಪಾಲ್ಗೊಂಡು ನಿತ್ಯವೂ ಶ್ರೀರಾಮಪ್ರಭುವನ್ನು, ಶ್ರೀ ಸಮರ್ಥರ ಕೀರ್ತಿಯನ್ನು, ಮಹಾರಾಷ್ಟ್ರ ದೇಶವನ್ನು, ಶಿವಾಜಿಯವರ ಧರ್ಮ ರಕ್ಷಣಾ ವಿಧಾನವನ್ನು ಕೊಂಡಾಡುತ್ತಾ ಅಭಂಗಗಳನ್ನು ಹಾಡುತ್ತಿದ್ದರು. ಹೀಗೆ ಆ ಸದಸ್ಸು ಒಂದು ತಿಂಗಳ ಕಾಲ ನಡೆಯಿತು. ಶಿವಾಜಿಯವರಿಗೆ ಬಹಳ ತೃಪ್ತಿಯಾಯಿತು. ಈ ಪರಿಷತ್ತಿನ ಪ್ರಭಾವವು ದೇಶದಲ್ಲೆಲ್ಲ ಹರಡಿತು. ಆ ಪರಿಷತ್ತಿನಲ್ಲಿ ಕೆಲ ಸೂಕ್ಷ್ಮ ವಿಷಯಗಳು ಚರ್ಚಿಸಲ್ಪಟ್ಟವು. ಮುಖ್ಯವಾಗಿ ಮಹಾರಾಷ್ಟ್ರದಲ್ಲಿ ಗೋವು, ಬ್ರಾಹ್ಮಣ, ಸ್ತ್ರೀ, ಶಿಶು, ವೃದ್ಧರಿಗೆ ಎಂತಹ ತೊಂದರೆಯೂ ಆಗಬಾರದು, ಶಾಂತಿಗೆ ಭಂಗವಾಗಬಾರದು. ಇದಕ್ಕೆ ವಿರುದ್ಧವಾಗಿ ಯಾರಾದರೂ ಮಾಡುತ್ತಿದ್ದರೆ ಕೂಡಲೇ ಶಿವಾಜಿಯವರಿಗೆ ತಿಳಿಸಬೇಕು. ತಪ್ಪು ಮಾಡಿದವರನ್ನು ಶಿಕ್ಷಿಸಲು ಸ್ವಪರ ಭೇದವಿರಬಾರದು ಎಂದು ನಿರ್ಧರಿಸಿದರು. ಒಬ್ಬರನ್ನೊಬ್ಬರು ಮಾತಾಡುವಾಗ ಜೋಹರ್ ಎಂಬ ಪದವು ರೂಢಿಯಲ್ಲಿತ್ತು. ಅದಕ್ಕೆ ಬದಲಾಗಿ ರಾಮ್ ರಾಮ್ ಎಂಬ ನಾಮಸ್ಮರಣೆಯನ್ನು ಮಾಡಬೇಕೆಂದು ನಿರ್ಣಯಿಸಿದರು. ತಾಯಿ, ತಂದೆ, ಗುರು, ದೈವಗಳ ಬಗ್ಗೆ ಪ್ರಜೆಗಳೆಲ್ಲರೂ ಭಕ್ತಿಯಿಂದಿರಬೇಕೆಂದು ಬೋಧಿಸಿದರು. ದೇಶವನ್ನು ಕಾಪಾಡುವವನು ರಾಜ, ಆ ರಾಜನನ್ನು ಪ್ರಜೆಗಳು ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು. ಅನೇಕರು ತಮ್ಮ ತಮ್ಮ ಪ್ರದೇಶಗಳಲ್ಲಿ ನಡೆಯುತ್ತಿರುವ ಅನ್ಯಾಯಗಳನ್ನು ವಿನಂತಿಸಿಕೊಂಡರು. ಶಿವಾಜಿಯವರು ಅಲ್ಲಿ ಧುನಿಯನ್ನು ಏರ್ಪಡಿಸಿದರು. ಅದಕ್ಕೆ ಬೇಕಾದ ಇಂಧನವನ್ನೂ ಒದಗಿಸಿದರು. ಗಾಗಾಭಟ್ಟ. ಆ ಸಮಯದಲ್ಲಿ ಗಾಗಾಭಟ್ಟ ಎಂಬ ಘನಪಾಠಿಯೊಬ್ಬರು ಬಂದಿದ್ದರು. ಅವರು ಶ್ರೀ ಸಮರ್ಥರನ್ನು ಏಕಾಂತದಲ್ಲಿ ಭೇಟಿಯಾದರು. ಕ್ಷಮಾಪಣೆಯನ್ನು ಕೇಳಿದರು. ತಿಳಿಯದವರಂತೆ ಶ್ರೀ ಸಮರ್ಥರು ಯಾಕೆ ಎಂದು ಕೇಳಿದರು. ಸ್ವಾಮಿ, ಸಮರ್ಥರಾದ ತಮ್ಮ ಶಕ್ತಿಯನ್ನು ತಿಳಿದುಕೊಳ್ಳಲಿಲ್ಲ. ತಮಗೆ ಸಂಸ್ಕೃತವು ಬರುವುದಿಲ್ಲವೆಂದು ಅನೇಕ ಬಾರಿ ಕೀಳಾಗಿ ಮಾತನಾಡಿದೆ. ತಮ್ಮ ಮಾತೃಭಾಷಾಭಿಮಾನವನ್ನು ಗುರುತಿಸದೆ ತಮ್ಮನ್ನು ನಿಂದಿಸಿದೆ. ಮಹಾತ್ಮರೇ, ನಾನು ವಿದ್ಯಾಗರ್ವದಿಂದಲೂ ಧನಗರ್ವದಿಂದಲೂ ಸಂತಾನಗರ್ವದಿಂದಲೂ ಮೆರೆದು ಎಷ್ಟೋ ವಿಮರ್ಶೆಗಳನ್ನು ಮಾಡಿದ ಪಾಪಿಯು, ಮೂರ್ಖನು, ಪಂಡಿತನಾದರೂ ಅಜ್ಞಾನಿಯು. ಆತ್ಮಸ್ತುತಿ ಪರನಿಂದೆಗಳು ಮಾಡಬಾರದೆಂದು ತಿಳಿದಿದ್ದರೂ ಅವುಗಳನ್ನು ಮಾಡಿದ ಪಾಪಿಯು. ಗುರುದೇವರೇ, ತಾವು ನಿಷ್ಕಳಂಕರು, ಕೃಪಾಳುಗಳು, ಭಕ್ತೋದ್ಧಾರಕರು ಎಂದು ತಿಳಿದುಕೊಂಡಿದ್ದೇನೆ. ನನ್ನನ್ನು ಅನುಗ್ರಹಿಸಿರಿ, ನನ್ನ ದುರ್ಗುಣಗಳನ್ನು ದೂರಗೊಳಿಸಿರಿ. ತಮ್ಮನ್ನು ಬಿಟ್ಟರೆ ಬೇರೆ ದಿಕ್ಕಿಲ್ಲ. ನನ್ನನ್ನು ಕ್ಷಮಿಸುವವರೆಗೂ ತಮ್ಮ ಪಾದಗಳನ್ನು ಬಿಡುವುದಿಲ್ಲ ಎಂದು ಪ್ರಾರ್ಥಿಸಿದರು. ಶ್ರೀ ಸಮರ್ಥರು ಅವರನ್ನು ಅನುಗ್ರಹಿಸಿದರು. ಭಟರೇ, ಭಗವಂತನಿಗೆ ದೂಷಣ ಭೂಷಣ, ನಮಸ್ಕಾರ ತಿರಸ್ಕಾರಗಳಲ್ಲಿ ಸಮಭಾವವೇ ಇರುವುದು. ಆಯಾ ಕರ್ಮಗಳನ್ನು ಮಾಡಿದವರಿಗೆ ಅವು ಸೇರುತ್ತವೆ. ಅದೇ ರೀತಿ ಸಾಧುಗಳಾದ ನಮಗೆ ಇವು ಗಣನೆಗೆ ಬರುವುದಿಲ್ಲ. ನಾನೊಬ್ಬ ಸಾಮಾನ್ಯ ರಾಮದಾಸನು. ಎಲ್ಲರಿಗೂ ಶ್ರೀರಾಮನೇ ರಕ್ಷಕನು. ಎಲ್ಲದಕ್ಕೂ ಆತನೇ ಕಾರಕ, ಪೋಷಕ, ಮಾರಕ. ನೀವು ಪಶ್ಚಾತ್ತಾಪ ಪಟ್ಟಿರುವಿರಿ, ಪರಿಶುದ್ಧರಾಗಿರುವಿರಿ. ಮುಂದಿನ ಜೀವನದಲ್ಲಿ ತಪ್ಪುಗಳು ನಡೆಯದಂತೆ ಜಾಗ್ರತೆಯಾಗಿರಿ ಎಂದು ಹಿತವಾಕ್ಯಗಳನ್ನು ನುಡಿದರು. ಗಾಗಾಭಟ್ಟರಿಗೆ ಅಷ್ಟ ಸಾತ್ವಿಕ ಭಾವಗಳು ಒಂದೇ ಸಲ ಉಕ್ಕಿ ಬಂದವು. ಆಹಾ, ಇಂತಹ ಸಮರ್ಥ ಗುರುಗಳು ಇರುವುದರಿಂದಲೇ ಶಿವಾಜಿಯು ಇಂತಹ ದಿವ್ಯ ಕಾರ್ಯಕ್ರಮಗಳನ್ನು ಮಾಡಬಲ್ಲವನಾದನು ಎಂದು ನೆನೆಯುತ್ತಾ ನೆನೆಯುತ್ತಾ ಕೃತಜ್ಞತೆಗಳನ್ನು ಹೇಳಿದರು. ನಂತರ ಪರಿಷತ್ತು ಪೂರ್ತಿಯಾಗುವವರೆಗೂ ಇದ್ದು ತಮ್ಮ ಭಾವಗಳನ್ನು ವ್ಯಕ್ತೀಕರಿಸುತ್ತಿದ್ದರು. ಶ್ರೀ ಸಮರ್ಥರನ್ನು ಸಂಸ್ಕೃತ ಶ್ಲೋಕಗಳಲ್ಲಿ ಕೀರ್ತಿಸಿದರು. ಅಲ್ಲಿದ್ದಷ್ಟು ಕಾಲ ವಾಮನಶಾಸ್ತ್ರಿಯೊಂದಿಗೆ ದಾಸಬೋಧೆಯನ್ನು ಪಠಿಸಿದರು. ಅದರಲ್ಲಿನ ವಿಶೇಷಗಳನ್ನು ಎಲ್ಲರಿಗೂ ವಿವರಿಸಿದರು. ಈ ಸದಸ್ಸು ಹೀಗೆ ನಡೆಯುತ್ತಿರುವಾಗಲೇ ಶಿವಾಜಿ ಮಹಾರಾಜರ ಅಂತಃಪುರ ಸ್ತ್ರೀಯರು ಮಕ್ಕಳೂ ಬಂದು ಗುರುಗಳ ಆಶೀರ್ವಾದವನ್ನು ಪಡೆದರು. ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಮಹಾತ್ಮರ ದರ್ಶನಕ್ಕಾಗಿ ಬರತೊಡಗಿದರು. ಮಧುಕರನನ್ನು ಹೆದರಿಸಿದ್ದ ಜೋಶಿಯವರೂ ಬಂದು ಸಮರ್ಥರನ್ನು ಕೊಂಡಾಡಿದರು. ಸತೀಬಾಯಿ, ಆಕೆಯ ಪತಿ ಬಾಜಿಪಂತ್, ಮಗ ಭೀಮಾಜಿ ಬಂದಿದ್ದರು. ಪ್ರತ್ಯೇಕವಾಗಿ ಶ್ರೀ ಸಮರ್ಥರು ಎಲ್ಲೆಲ್ಲಿ ಆಂಜನೇಯ ಪ್ರತಿಷ್ಠೆಗಳನ್ನು ಮಾಡಿಸಿದ್ದರೋ ಆಯಾ ಗ್ರಾಮಸ್ಥರೆಲ್ಲರೂ ಬಂದಿದ್ದರು. ಶ್ರೀ ಸಮರ್ಥರು ಯಾವಾಗಲೂ ಬೆಟ್ಟ ಗುಡ್ಡಗಳಲ್ಲಿ, ಕಾಡುಗಳಲ್ಲಿ ಸಂಚರಿಸುವವರು. ಅವರ ದರ್ಶನವಾಗುವುದು ಕಷ್ಟ. ಈ ಸಮಯದಲ್ಲಿ ಶಿವಾಜಿಯವರ ಪುಣ್ಯವಿಶೇಷದಿಂದ ಈ ಪುಣ್ಯ ಸ್ಥಳದಲ್ಲಿ ದರ್ಶನಕ್ಕೆ ಅವಕಾಶವಾಗಿದೆ. ಆದುದರಿಂದ ಅಲ್ಲಿನ ಜನರು ಜಾತ್ರೆಗೆ ಸೇರುವಂತೆ ಬಂದರು. ಕೆಲವರು ಆಹ್ವಾನವಿಲ್ಲದಿದ್ದರೂ ಬಂದಿದ್ದರು. ಮಹಾರಾಷ್ಟ್ರದಲ್ಲಿ ಶ್ರೀ ಸಮರ್ಥರ ಹೆಸರನ್ನು ಕೇಳಿದವರಿರಲಿಲ್ಲ. ಆದರೂ ಅವರ ರೂಪವನ್ನು ನೋಡದವರು ಬಹಳ ಜನರಿದ್ದರು. ಅವರಿಗೆ ಈಗ ಎಲ್ಲಿಲ್ಲದ ಸಂತೋಷವುಂಟಾಯಿತು. ಶಿವಾಜಿಯವರ ಗುರುಭಕ್ತಿಯನ್ನು, ಶ್ರೀ ಸಮರ್ಥರನ್ನು ಎಲ್ಲರೂ ಮನಸಾರೆ ಕೊಂಡಾಡಿದರು. ಇಂತಹ ಅದ್ಭುತ ಕಾರ್ಯಕ್ರಮವು ನಡೆದ ಆ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಆ ಪುಣ್ಯ ಸ್ಥಳಕ್ಕೆ ಸಜ್ಜನಗಡ ಎಂದು ನಾಮಕರಣವನ್ನು ಮಾಡಿದರು. ಪ್ರಜೆಗಳು ಬೆಳೆದ ದವಸ ಧಾನ್ಯಗಳನ್ನು ಸ್ವಾಮಿಯವರ ಅನ್ನದಾನ ಕಾರ್ಯಕ್ರಮಕ್ಕೆ ಕೊಡುವ ನೆಪದಿಂದ ಕೆಲವರು, ಬೇರೆ ಬೇರೆ ವಸ್ತುಗಳನ್ನು ಕೊಡುವ ನೆಪದಿಂದ ಕೆಲವರು ಬರುತ್ತಿದ್ದರು. ಆಗ ಗುರುದರ್ಶನವನ್ನು ರಾಜದರ್ಶನವನ್ನೂ ಪಡೆಯುತ್ತಿದ್ದರು. ಆಗ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದರು, ತಕ್ಕ ಪರಿಹಾರವನ್ನೂ ಪಡೆಯುತ್ತಿದ್ದರು. ಇನ್ನು ಕೆಲವರು ಶ್ರೀ ಸಮರ್ಥರ ಮಾತು ವೇದವಾಕ್ಯೆಂದು ತಿಳಿದಿದ್ದರು. ತಮ್ಮ ತಮ್ಮ ಗ್ರಾಮಗಳಿಗೆ ಉಪಯೋಗವಾಗುವ ಸರ್ಕಾರಿ ಕೆಲಸಗಳನ್ನು ಶ್ರೀ ಸಮರ್ಥರಿಗೆ ವಿನಂತಿಸಿಕೊಳ್ಳುತ್ತಿದ್ದರು. ಶ್ರೀ ಸಮರ್ಥರು ಶಿವಾಜಿಯೊಂದಿಗೆ, ಶಿವಾಬಾ, ರಾಜನಾದ ನೀನಿಲ್ಲದಿದ್ದರೆ ಅವರ ಯೋಗಕ್ಷೇಮವನ್ನು ಯಾರು ನೋಡಬೇಕು? ಈ ಪ್ರಜೆಗಳು ನಿನಗೆ ಹೇಗೆ ಮಕ್ಕಳೋ ನನಗೂ ಹಾಗೆಯೇ. ನೀನು ಅವರ ಸೇವೆಯನ್ನು ಮಾಡಿದರೆ ನನ್ನ ಸೇವೆಯಂತೆ ಭಾವಿಸುತ್ತೇನೆ ಎಂದು ಬೋಧಿಸುತ್ತಿದ್ದರು. ಕೂಡಲೇ ರಾಜರು ಆದೇಶಿಸುತ್ತಿದ್ದರು. ಬೇಗ ಆ ಕೆಲಸಗಳು ಪೂರ್ತಿಯಾಗಿ ಜನರು ಸುಖ ಶಾಂತಿಗಳನ್ನು ಹೊಂದುತ್ತಿದ್ದರು. ಗುರುಗಳ ಮತ್ತು ಶ್ರೀರಾಮನಾಮ ಸ್ಮರಣೆಯನ್ನು ಮಾಡುತ್ತಾ ಜೀವಿಸುತ್ತಿದ್ದರು. ಶ್ರೀ ಸಮರ್ಥರು ಆಂಜನೇಯ ಮಂದಿರಗಳನ್ನು ಅನೇಕ ಗ್ರಾಮಗಳಲ್ಲಿ ನಿರ್ಮಿಸಿದ್ದರು. ಇದು ಪ್ರಜೆಗಳಿಗೆ ಧೈರ್ಯವನ್ನು ತುಂಬುವುದಕ್ಕಾಗಿಯೇ ಎಂದು ಹೇಳುತ್ತಿದ್ದರು. ಇನ್ನೂ ಕೆಲ ಗ್ರಾಮದವರು ಇದನ್ನು ತಿಳಿದು ದೇವಾಲಯವನ್ನು ನಿರ್ಮಿಸಿಕೊಳ್ಳುತ್ತಿದ್ದರು. ಶ್ರೀ ಸಮರ್ಥರ ಕೈಯಿಂದ ವಿಗ್ರಹ ಪ್ರತಿಷ್ಠೆಯನ್ನು ಮಾಡಿಸುತ್ತಿದ್ದರು. ಕಲ್ಯಾಣನ ಗುರುಭಕ್ತಿ, ದಾಸಬೋಧೆಯ ಪಾರಾಯಣ.
ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಸಜ್ಜನಗಡದಲ್ಲಿ ವಾಸಿಸುತ್ತಿದ್ದರು. ಒಂದು ಸಲ ಅವರಿಗೆ ನೆಗಡಿ ಕೆಮ್ಮು ಶುರುವಾಯಿತು. ಅದನ್ನು ಅವರು ಲೆಕ್ಕಿಸಲಿಲ್ಲ. ಆದರೆ ದರ್ಶನಕ್ಕೆ ಬಂದ ಒಬ್ಬ ಗೃಹಸ್ಥ ಶಿಷ್ಯನು, ಸ್ವಾಮಿ, ತಾವು ನೆಗಡಿಯಿಂದ ಇಷ್ಟು ಒದ್ದಾಡುತ್ತಿರುವಿರಿ. ಇದು ಬೆಟ್ಟದ ಮೇಲೆ ನಿಂತಿರುವ ನೀರನ್ನು ಕುಡಿಯುವುದರಿಂದ ಉಂಟಾಗಿದೆ ಎಂದು ನನ್ನ ಭಾವನೆ. ಹರಿಯುವ ನೀರನ್ನು ಉಪಯೋಗಿಸುವುದರಿಂದ ವಾಸಿಯಾಗುತ್ತದೆ. ಈ ನೀರಿನಿಂದ ಸ್ನಾನವನ್ನೂ ಮಾಡಬೇಡಿರಿ ಎಂದು ಹೇಳಿದನು. ಕೂಡಲೇ ಕಲ್ಯಾಣನು, ಗುರುಗಳೇ, ತಾವು ಊ ಅನ್ನಿರಿ, ಕೆಳಗೆ ಹೋಗಿ ನದಿಯ ನೀರನ್ನು ತರುತ್ತೇನೆ ಎಂದನು. ಗುರುಗಳು, ಬೇಡ ಬಿಡೋ, ಕೆಳಗಿನಿಂದ ನೀರು ತರುವುದು ಅಷ್ಟು ಸುಲಭವೇ? ಸ್ವಲ್ಪ ಸಹಿಸಿಕೊಂಡರೆ ಇದೇ ನೀರು ರೂಢಿಯಾಗುತ್ತದೆ ಎಂದರು. ಕಲ್ಯಾಣನು, ಹಾಗೆ ಹೇಳಬೇಡಿ, ನೀವು ಬಾಧೆ ಪಡುತ್ತಿದ್ದರೆ ನಾವು ನೋಡಲಾರೆವು ಎನ್ನುತ್ತಾ ಕಾವಡಿಗೆ ಎರಡು ದೊಡ್ಡ ಬಿಂದಿಗೆಗಳನ್ನು ಕಟ್ಟಿಕೊಂಡು ಬೆಟ್ಟದಿಂದ ಕೆಳಗಿಳಿದು ನೀರನ್ನು ಎತ್ತಿಕೊಂಡು ಬಂದು ಗುರುಗಳಿಗೆ ಸ್ನಾನವನ್ನು ಮಾಡಿಸತೊಡಗಿದನು. ಉಳಿದ ಶಿಷ್ಯರೆಲ್ಲರೂ ಈ ಸೇವೆಯು ನಮ್ಮ ಮೇಲೆ ಬಿದ್ದರೆ ಎಂದು ಭಯಪಡುತ್ತಿದ್ದರು. ಆಗ ಸಮರ್ಥರು, ಕಲ್ಯಾಣ್, ನನಗಾಗಿ ಇಷ್ಟು ಶ್ರಮ ಪಡುತ್ತಿರುವೆ, ಆದುದರಿಂದ ನಾನು ಹೇಳಿದಂತೆ ಆಹಾರವನ್ನು ತಿನ್ನಬೇಕು ಎಂದರು. ಪಾಕಶಾಲೆಯಲ್ಲಿದ್ದವರನ್ನು ಕರೆದು, ನಮ್ಮ ಕಲ್ಯಾಣನಿಗೆ ಪ್ರತ್ಯೇಕ ಆಹಾರವನ್ನು ಕೊಡಬೇಕು. ನೋಡುತ್ತಿರುವಿರಲ್ಲ, ನನಗಾಗಿ ಇಷ್ಟು ನೀರನ್ನು ಕೆಳಗಿನಿಂದ ಹೊತ್ತು ತರುತ್ತಿದ್ದಾನೆ. ಏನೋ ಅವನ ಹುಚ್ಚು ಪ್ರೀತಿ. ನನಗೇನೂ ಆಗುವುದಿಲ್ಲವೆಂದರೆ ನಿಮ್ಮ ಹಾಗೆ ಸುಮ್ಮನಿರುವುದಿಲ್ಲ. ಇವನಿಗೆ ಮೊಳಕೆಯೊಡೆದ ಕಡಲೆ ನಾಲ್ಕು ಸೇರು, ನಾಲ್ಕೂವರೆ ಸೇರು ಬೆಲ್ಲ ಬೆಳಗ್ಗಿನ ಉಪಹಾರವಾಗಿ ಕೊಡಿರಿ. ಮಧ್ಯಾಹ್ನಕ್ಕೆ ತಿನ್ನುವಷ್ಟು ಅನ್ನ ರೊಟ್ಟಿಗಳನ್ನು, ದೊಡ್ಡ ಲೋಟ ತುಪ್ಪ, ತರಕಾರಿ ಪಲ್ಯಗಳನ್ನು ಕೊಡಬೇಕು. ಹಾಗೆ ಅವನ ಶರೀರವನ್ನು ಪೋಷಿಸಬೇಕು. ಇಲ್ಲದಿದ್ದರೆ ಕೆಲಸವು ನಡೆಯುವುದಿಲ್ಲ ಎಂದು ಹೇಳಿ, ಕಲ್ಯಾಣ್, ಇದನ್ನು ತಿಂದ ನಂತರವೇ ಕೆಳಗೆ ಹೋಗಬೇಕು. ತಿನ್ನುವುದಕ್ಕೆ ಮೊದಲು ಅವುಗಳನ್ನು ಬಲಭೀಮನಾದ ಹನುಮಂತನಿಗೆ ನೈವೇದ್ಯವನ್ನು ಮಾಡಿ ತಿನ್ನು ಎಂದು ಹೇಳಿದರು. ಸರಿ, ಹಾಗೆಯೇ ಮಾಡುತ್ತೇನೆ ಎಂದನು. ಆಗಾಗ ಉದ್ದಿನ ವಡೆ, ಒಬ್ಬಟ್ಟು ಮುಂತಾದ ಪೌಷ್ಟಿಕ ಭಕ್ಷ್ಯಗಳನ್ನು ಕೊಡಿಸುತ್ತಿದ್ದರು. ಅದನ್ನು ಕಂಡು ಉಳಿದ ಶಿಷ್ಯರು ಹೊಟ್ಟೆ ಕಿಚ್ಚು ಪಡುತ್ತಿದ್ದರು. ಕಲ್ಯಾಣನ ಮರೆಯಲ್ಲಿ ಬೇಳೆ ಬಸವಣ್ಣ ಎಂದು ಹೆಸರಿಟ್ಟರು. ಕಲ್ಯಾಣನು ತನ್ನ ಪಾಡಿಗೆ ತಾನು ಸೇವೆಯನ್ನು ಮಾಡುತ್ತಿದ್ದನು. ಗುರುಗಳು ಎಲ್ಲವನ್ನೂ ಗಮನಿಸುತ್ತಿದ್ದರು. ಒಂದು ದಿನ ಶಿವಾಜಿಯವರು ಗುರುದರ್ಶನಕ್ಕಾಗಿ ಬಂದರು. ಅವರ ಮುಂದೆಯೇ ನೀರನ್ನು ಹೊತ್ತುಕೊಂಡು ಬರುತ್ತಿದ್ದನು. ಶಿವಾಜಿಯವರು ಗುರುಗಳಿಗೆ ವಂದಿಸಿದರು. ಗುರುಗಳು ಆಶೀರ್ವದಿಸುತ್ತಾ ಕ್ಷೇಮ ಸಮಾಚಾರವನ್ನು ಕೇಳಿದರು. ಗುರುಗಳ ಕೃಪೆಯಿಂದ ನಾವು ಚೆನ್ನಾಗಿದ್ದೇವೆ. ತಮ್ಮ ಆರೋಗ್ಯವೇ ಸರಿಯಿಲ್ಲವೆಂದು ತಿಳಿಯುತ್ತಿದೆ ಎಂದರು. ಗುರುಗಳು, ಶಿವಾಜಿ, ನಿಮ್ಮ ಸಾಧನೆಯು ಹೇಗೆ ಸಾಗುತ್ತಿದೆ? ಏನಾದರೂ ತೊಂದರೆಗಳು ಬರುತ್ತಿವೆಯೇ ಎಂದು ಕೇಳಿದರು. ಶಿವಾಜಿಯು ತಲೆ ತಗ್ಗಿಸಿಕೊಂಡು, ಸರ್ಕಾರಿ ಕೆಲಸಗಳ ಒತ್ತಡದಲ್ಲಿ ಸಾಧನೆಯು ಸರಿಯಾಗಿ ನಡೆಯುತ್ತಿಲ್ಲ. ನಾನಿಲ್ಲಿಯೇ ಇದ್ದು ಸಾಧನೆಯನ್ನು ಮುಂದುವರಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ ಎಂದರು. ಶ್ರೀ ಸಮರ್ಥರು ಜೋರಾಗಿ ನಗುತ್ತಾ, ನೀನು ಇಲ್ಲಿಗೆ ಬಂದು ಸಾಧನೆಯನ್ನು ಮಾಡುವೆಯಾ? ಇಲ್ಲಿ ಯಾರೂ ಸಾಧನೆಯನ್ನು ಮಾಡುವುದಿಲ್ಲ. ಇಲ್ಲಿ ನೀನು ಎಲ್ಲವನ್ನೂ ಚೆನ್ನಾಗಿ ಒದಗಿಸಿಕೊಟ್ಟಿರುವೆ. ಚೆನ್ನಾಗಿ ಅಡುಗೆಯನ್ನು ಮಾಡಿಕೊಳ್ಳುವರು, ಹೊಟ್ಟೆ ತುಂಬ ತಿನ್ನುವರು, ಅದು ಅಜೀರ್ಣವಾಗುವವರೆಗೆ ಸೇವೆಯನ್ನು ಮಾಡುವರು. ಸ್ವಲ್ಪ ಹೊತ್ತು ಮಾತ್ರ ದಾಸಬೋಧೆಯ ಪಾರಾಯಣವನ್ನು ಮಾಡುವರು. ಇದು ಈ ಕಲ್ಯಾಣನಿಗೆ ಸಾಧನೆಯೆನ್ನುವುದೇ ಇಲ್ಲ. ಯಾವುದೋ ಒಂದು ಕೆಲಸವನ್ನೇ ಮಾಡುತ್ತಿರುತ್ತಾನೆ. ಬುದ್ಧಿಯಿಲ್ಲದ ಕೆಲಸಗಳೆಂದರೆ ಅವನಿಗೆ ಇಷ್ಟ. ನನಗಾಗಿ ಕೆಳಗಿನಿಂದ ನೀರು ತರುತ್ತಾನೆ, ಬೇಡವೆಂದರೂ ಕೇಳುವುದಿಲ್ಲ. ಇನ್ನು ಇವರೇ ಮೇಲು, ದಾಸಬೋಧೆಯನ್ನಾದರೂ ಓದುವರು, ಆಚರಿಸುವುದಿಲ್ಲವಷ್ಟೆ. ಆದರೂ ಓದುತ್ತಾರಲ್ಲವೇ ಎಂದು ಎದುರಿನಲ್ಲಿದ್ದ ಒಬ್ಬನನ್ನು ನೋಡುತ್ತಾ, ನೀನೆಷ್ಟು ಸಲ ಪಾರಾಯಣವನ್ನು ಮಾಡಿರುವೆ ಎಂದರು. ಆತನು ಹನ್ನೊಂದು ಸಲ ಮಾಡಿರುವೆ ಎಂದನು. ಅಬ್ಬಾ, ಹನ್ನೊಂದು ಸಲ ಚೆನ್ನಾಗಿ ಮಾಡಿರುವೆ ಎಂದ ಕೂಡಲೇ ಇನ್ನೊಬ್ಬನು, ಅದೇನು ಗುರುಗಳೇ, ನಾನು ನೂರ ಹನ್ನೊಂದು ಸಲ ಎಂದನು. ಆಹಾ, ಏನು ನನ್ನ ಭಾಗ್ಯ, ಎಂತಹ ಉತ್ತಮ ಶಿಷ್ಯರು ನೋಡಿದೆಯಾ ಶಿವಾಜಿ ಎನ್ನುತ್ತಿದ್ದರೆ ಮತ್ತೊಬ್ಬನು, ಗುರುಗಳೇ, ನಾನು ಸಾವಿರದ ನೂರ ಹನ್ನೊಂದು ಸಲ ಎಂದನು. ಗುರುಗಳು, ಶಿವಾಜಿ, ನಿನ್ನಿಂದ ಇಂದು ನನಗೆ ಈ ವಿಷಯವು ತಿಳಿಯಿತು. ಎಂತಹ ಶುಭ ದಿನ ಇಂದು. ದಾಸಬೋಧೆಯನ್ನು ಹೀಗೆ ಪಠಿಸುತ್ತಿದ್ದಾರೆಂದರೆ ಆ ಅದೃಷ್ಟವು ನಮ್ಮದೇ ಅಲ್ಲವೇ ಎಂದರು. ಅದನ್ನು ಬರೆದಿರುವುದು ನಾನೇ ಆದರೂ ನೆನಪಿಲ್ಲ. ನೀವು ಇಷ್ಟು ಸಲ ಓದಿರುವಿರಿ, ನಿಮಗೆ ಚೆನ್ನಾಗಿ ನೆನಪಿರಬಹುದು ಎನ್ನುತ್ತಾ ಅಂತಃಬಾರನಾವಿ ಚಿಮನ್ ಕಷ್ಟಿ ಮೋತಿ ಇತರಜನ್ ಎಂದು ಅದರಲ್ಲಿನ ಒಂದು ಸಾಲನ್ನು ಹೇಳಿ ಮುಂದೇನು ಎಂದು ಅಲ್ಲಿದ್ದವರನ್ನು ಕೇಳಿದರು. ಅಲ್ಲಿದ್ದವರು ಯಾರೂ ಹೇಳಲಿಲ್ಲ. ಆಗ ಗುರುಗಳು ಅದನ್ನು ಅನೇಕ ಸಲ ಓದಿರುವಿರಲ್ಲವೇ ಎಂದರು. ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಒಬ್ಬನು ಕಲ್ಯಾಣನನ್ನು ಕೇಳಿ ಗುರುದೇವರೇ ಎಂದನು. ಅವನು ಮೊದಲೇ ಓದುವುದಿಲ್ಲ, ಅವನೇನು ಹೇಳಬಲ್ಲನು? ಸರಿ ಕೇಳೋಣ, ಅರೆ ಕಲ್ಯಾಣೆಂದು ಜೋರಾಗಿ ಕೂಗಿದರು. ಗುರುಗಳ ಕೋಣೆಯನ್ನು ಗೋಮಯದಿಂದ ಸಾರಿಸುತ್ತಿದ್ದ ಕಲ್ಯಾಣನು ಸೆಗಣಿಯ ಕೈಗಳಿಂದಲೇ ಓಡಿ ಬಂದನು. ಗುರುಗಳೇ ಅಪ್ಪಣೆ ಎಂದನು. ಅರೆ ನಿನ್ನ ಅವತಾರವನ್ನು ನೋಡಿಕೊ, ರಾಜರಿದ್ದಾರೆ, ಗುರುಗಳಿದ್ದಾರೆ, ಹೇಗಿದ್ದರೆ ಹಾಗೇ ಬಂದು ಬಿಡುವುದೇ? ಹೋಗಿ ಕೈಗಳನ್ನು ತೊಳೆದುಕೊಂಡು ಬಾ ಎಂದರು. ವಿದ್ಯಾಸಾಗರನೇ, ಗುರುಗಳು ಕರೆದರೆ ಶಿಷ್ಯರು ಹೇಗಿರುವರೋ ಹಾಗೆಯೇ ಬರಬೇಕು. ಕಲ್ಯಾಣನು ಕೈಗಳನ್ನು ತೊಳೆದುಕೊಂಡು ಬಂದು ಗುರುಗಳೇ ಎಂದನು. ಶಿವಾಜಿಯವರ ಕಡೆಗೆ ನೋಡಿ, ಶಿವಾಬಾ ನೋಡಿದೆಯಾ, ಇವನಿಗೆ ಯಾವಾಗಲೂ ಕೆಲಸದ ಚಿಂತೆಯೇ ಹೊರತು ಜ್ಞಾನ ವಿಜ್ಞಾನಗಳು ಬೇಕಿಲ್ಲ ಎನ್ನುತ್ತಾ, ಕಲ್ಯಾಣ್, ನಮ್ಮಲ್ಲಿ ಬೇಳೆ ಬಸವಣ್ಣ ಎಂಬುವವನು ಇದ್ದಾನೆ, ನಿನಗೆ ಗೊತ್ತಾ ಎಂದರು. ಆ ಹೆಸರಿನವರು ಇರುವಂತೆ ಗೊತ್ತಿಲ್ಲ ಗುರುಗಳೇ ಎಂದನು. ಶಿವಾಜಿ ನೋಡು, ಇವನಿಗೆ ಇಲ್ಲಿ ನಡೆಯುವ ವಿಷಯಗಳ ಬಗ್ಗೆ ಸ್ವಲ್ಪವೂ ಗೊತ್ತಿಲ್ಲ ಎನ್ನುತ್ತಾ, ಸರಿ, ನಾನು ನಿನ್ನನ್ನು ಕರೆದ ವಿಷಯವನ್ನು ಬಿಟ್ಟು ಬೇರೆ ಏನನ್ನೋ ಕೇಳಿದೆ. ದಾಸಬೋಧೆಯಲ್ಲಿ ಅಂತಃಬರನಾವೇ ಚೀಮನ್ ಕಷ್ಟಿ ಹೋತಿ ಇತರಜನ್ ಆದ ಮೇಲೆ ಏನು ಎಂದರು. ಕೂಡಲೇ ಪರೀಬಾವುಟೆ ಅಜ್ಞಾನ್ ನೇಣತೀ ವರ್ಮ ಎಂದನು. ಇದು ಯಾವ ಭಾಗದಲ್ಲಿದೆ ಎಂದಾಗ, ಗುರುಗಳೇ, ಇದು ಏಳನೆಯ ದಶಕದ ಹತ್ತನೆಯ ಸಮಾಸದ ಇಪ್ಪತ್ತೆಂಟನೆಯ ಓವಿಯಂತೆ ಬರೆದೆವು ಎಂದನು. ಗುರುಗಳು ಪುಸ್ತಕವನ್ನು ನೋಡಿ ಎಂದರು. ಎಲ್ಲರೂ ನೋಡಿ ಸರಿಯಾಗಿದೆ ಎಂದರು. ಆಗ ಗುರುಗಳು, ಕಲ್ಯಾಣ್ ದಾಸಬೋಧೆಯನ್ನು ಎಷ್ಟು ಸಲ ಓದಿರುವೆ ಎಂದರು. ಕಲ್ಯಾಣನು ತಾವು ಹೇಳುತ್ತಿರುವಾಗ ಬರೆದೆನೇ ಹೊರತು ಮತ್ತೆ ಓದಲು ಸಮಯವೆಲ್ಲಿದೆ ಎಂದು ಕೈಗಳನ್ನು ಜೋಡಿಸಿದನು. ಶಿವಾಜಿ ನೋಡು, ಇವನೇನಂತೆ ಬೇಳೆ ಬಸವಣ್ಣ. ಯಾರು ವಿಶ್ವರೂಪವೆಂದು ತಿಳಿದು ಗುರುಸೇವೆಯನ್ನು ಮಾಡುವರೋ, ಅಹಂಕಾರಕ್ಕೆ ದೂರವಿದ್ದು ಮಾನಾವಮಾನಗಳನ್ನು ಸಹಿಸುತ್ತಾರೆಯೋ, ಪಾರಮಾರ್ಥ ತತ್ವವನ್ನು ಮನನ ಮಾಡಿಕೊಂಡು ಸಮರ್ಥನಾಗಿರುವನೋ ಅವನೇ ಬೇಳೆ ಬಸವಣ್ಣ. ಏನೆನ್ನುವೆ ಶಿವಾಜಿ, ನೋಡಿದೆಯಲ್ಲವೇ ಇಲ್ಲಿಯವರ ಸಾಧನೆ? ಇನ್ನು ಇಲ್ಲಿ ನೀನು ಹೇಗೆ ಸಾಧನೆಯನ್ನು ಮಾಡುವೆ? ಒಬ್ಬರ ಮೇಲೊಬ್ಬರು ಅಸೂಯೆ ಪಡುತ್ತಾ ದ್ವೇಷಗಳನ್ನು ಸಾಧಿಸುತ್ತಾ ಹಾವು ಏಣಿ ಆಟದಲ್ಲಿ ಹಾವಿನ ಬಾಯಿಗೆ ಬಿದ್ದವರಂತೆ ತಮ್ಮ ಯೋಗ್ಯತೆಯನ್ನು ಕಳೆದುಕೊಳ್ಳುವರು ಎನ್ನುತ್ತಾ ಶಿಷ್ಯರ ಬಂಡವಾಳವನ್ನು ಹೊರಗಿಟ್ಟಾಗ ಎಲ್ಲರೂ ತಲೆ ತಗ್ಗಿಸಿಕೊಂಡರು.
ವಿದ್ಯಾಸಾಗರನೇ, ಶ್ರೀ ಸಮರ್ಥರ ಶಿಕ್ಷಣದಲ್ಲಿ ಬಹಳ ಜನ ಪ್ರಗತಿಯನ್ನು ಸಾಧಿಸಿದರು. ಕೆಲವರು ಪತನವಾದರು. ತಪ್ಪನ್ನು ತಿಳಿದುಕೊಂಡು ಮತ್ತೆ ತಪ್ಪನ್ನು ಮಾಡದೇ ಇದ್ದವರು ಕ್ಷಮೆಗೆ ಒಳಪಟ್ಟರು. ಒಂದು ಸಲ ಚಾಪಾಳ್ನಲ್ಲಿ ಶ್ರೀರಾಮನವಮಿಯು ನಡೆಯುತ್ತಿತ್ತು. ಒಂದು ಆನೆಯ ಮೇಲೆ ಅಂಬಾರಿಯನ್ನು ಕಟ್ಟಿದ್ದರು. ಅದರಲ್ಲಿ ಶ್ರೀ ಸೀತಾರಾಮರ ಉತ್ಸವವನ್ನು ಮಾಡುವಂತೆ ಶ್ರೀ ಸಮರ್ಥರು ಏರ್ಪಡಿಸಿದ್ದರು. ಉತ್ಸವವು ಮೇಳತಾಳಗಳಿಂದಲೂ ಭಜನೆ ಸಂಕೀರ್ತನೆಗಳಿಂದಲೂ ಹೊರಡಿತು. ಇದ್ದಕ್ಕಿದ್ದಂತೆ ಆನೆಯು ಆರ್ಭಟಿಸುತ್ತಾ ಮಾವುತನ ಹತೋಟಿಗೆ ಒಳಪಡದೆ ಪಕ್ಕದಲ್ಲಿದ್ದವರನ್ನು ಸೊಂಡಿಲಿನಿಂದ ಹೊಡೆಯುತ್ತಿತ್ತು. ಆ ಕೋಲಾಹಲದಿಂದ ಜನರು ಭಯಭೀತರಾಗಿ ಓಡತೊಡಗಿದರು. ಆಗ ಶ್ರೀ ಸಮರ್ಥರು, ಕಲ್ಯಾಣ್, ಆ ಆನೆಯನ್ನು ನೋಡು, ಎಲ್ಲರನ್ನೂ ಭಯಪಡಿಸುತ್ತಿದೆ ಎಂದ ಕೂಡಲೇ ಕಲ್ಯಾಣನು ಹಾರಿ ಒಂದೇ ನೆಗೆತಕ್ಕೆ ಅದರ ಸೊಂಡಿಲನ್ನು ಹಿಡಿದುಕೊಂಡನು. ಆನೆಯು ಕಲ್ಯಾಣನನ್ನು ನೆಲಕ್ಕುರುಳಿಸಿ ಹೊಡೆಯಬೇಕೆಂದುಕೊಂಡಿತು. ಆದರೆ ಕಲ್ಯಾಣನು ಹಾಗೆಯೇ ಮೇಲಕ್ಕೆ ಹಾರಿ ಅದರ ನೆತ್ತಿಯ ಮೇಲೆ ಕುಳಿತು ಮುಷ್ಟಿಯನ್ನು ಬಿಗಿಸಿ ಗುದ್ದಿದನು. ಆ ಏಟುಗಳನ್ನು ತಡೆಯಲಾರದೆ ಕೆಳಗೆ ಕುಳಿತುಕೊಂಡಿತು. ಅದರ ಮದವು ಅಡಗಿಹೋಯಿತು. ಅದು ಸಾಧು ಪ್ರಾಣಿಯಂತೆ ಗುರುಗಳಿಗೆ ವಂದಿಸಿತು. ಕಲ್ಯಾಣನು ಗುರುಗಳಿಗೆ ನಮಸ್ಕರಿಸಿದನು. ಆಗ ಶ್ರೀ ಸಮರ್ಥರು, ಚಿಕ್ಕವರನ್ನು ಹೊಗಳಬಾರದು, ಆದರೆ ಸತ್ಯವನ್ನು ತಿಳಿಸಬೇಕು. ಶಿವಾಜಿ, ಕಲ್ಯಾಣನಿಗೆ ಇಷ್ಟು ಬಲವು ಹೇಗೆ ಬಂದಿತು ಎಂದುಕೊಂಡಿರುವೆ? ಕಾರಣ ತಿಂಡಿಯಲ್ಲ. ಅವನು ಗುರುವಾಜ್ಞೆಯನ್ನು ಮರುಮಾತಾಡದೆ ಆಚರಿಸುವವನು. ಅಷ್ಟೇ ಅಲ್ಲದೆ ಅಸ್ಖಲಿತ ಬ್ರಹ್ಮಚಾರಿ. ಬ್ರಹ್ಮಚರ್ಯದ ಮಹತ್ವವನ್ನು ವರ್ಣಿಸಲಾಗುವುದಿಲ್ಲ. ಜೊತೆಗೆ ಗುರುವಾಜ್ಞೆಯ ಪಾಲನೆಯಿಂದ ಪರಮ ಶ್ರೇಯಸ್ಸು ಲಭಿಸುತ್ತದೆ ಎಂದು ಬೋಧಿಸಿದರು ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.